ನೀವು ಜೀವನದಲ್ಲಿ ಯಾವತ್ತೂ ಸೋಲು ಭಯದಿಂದ ಹೆದರಬೇಡಿ. ಸೋಲು ಎಂದರೆ ಕೊನೆ ಅಲ್ಲ, ಅದು ಕೇವಲ ಪ್ರಾರಂಭ. ಪ್ರತಿಯೊಂದು ಸೋಲು ನಿಮ್ಮೊಳಗಿನ ಶಕ್ತಿಯನ್ನು ತೋರಿಸುತ್ತದೆ. ನೀವು ಎಷ್ಟು ಬಾರಿ ಕೆಡವಿದರೂ ಪ್ರತಿ ಸಾರಿಗೆ ಮತ್ತೆ ನಿಲ್ಲುವ ಸಾಮರ್ಥ್ಯ ನಿಮ್ಮೊಳಗೆ ಇದೆ. ಗೆಲುವು ಎಂದರೆ ಸೋಲು ಕಾಣದಿದ್ದಾಗಲೆಲ್ಲ ಅಲ್ಲ, ಸೋಲು ಎದುರಿಸಿ ಮುಂದೆ ಹೋಗುವ ಧೈರ್ಯದಲ್ಲಿದೆ. ನಿಮ್ಮ ಕನಸುಗಳು ದೊಡ್ಡವಾಗಿರಲಿ, ಏಕೆಂದರೆ ದೊಡ್ಡ ಕನಸುಗಳು ಮಾತ್ರ ನಿಮ್ಮನ್ನು ದೊಡ್ಡದಾಗಿ ಮಾಡುತ್ತವೆ. ಪ್ರತಿದಿನವೂ ಸಣ್ಣ ಹೆಜ್ಜೆಗಳನ್ನೇ ಮುನ್ನಡೆಸಿಕೊಳ್ಳಿ. ಪ್ರತಿಯೊಂದು ಕ್ಷಣವೂ ನಿಮ್ಮ ಜೀವನದ ಅಮೂಲ್ಯ ಅವಕಾಶ. ನೀವು ಅದನ್ನು ದುಡಿಯಲು ತಯಾರಾಗಿದ್ದೀರಾ ಅಥವಾ ಕಳೆದುಕೊಳ್ಳುತ್ತೀರಾ? ಬದುಕಿನಲ್ಲಿ ಎಲ್ಲಿಯಾದರೂ ನೀವು ಇದ್ದರೂ ದೃಷ್ಟಿ ಸ್ಪಷ್ಟವಾಗಿರಲಿ. ನೀವು ಏನು ಸಾಧಿಸಲು ಬಯಸುತ್ತೀರಿ ಎಂಬುದನ್ನು ತಿಳಿದುಕೊಳ್ಳಿ. ಧೈರ್ಯವು ನಿಮ್ಮೊಳಗೆ ಇದ್ದರೆ ಯಾವುದೇ ಅಡ್ಡಿಯೂ ನಿಮ್ಮನ್ನು ನಿಲ್ಲಿಸಲಾರದು. ಸೋಲು ಬಂದರೂ ಅದನ್ನು ನಿಮ್ಮ ಶಕ್ತಿ ಶಬ್ದವಾಗಿ ಪರಿಗಣಿಸಿ. ಸಮಸ್ಯೆಗಳು ನಿಮ್ಮನ್ನು ನಿಂತು ಹೋಗುವಂತೆ ಮಾಡಬಾರದು, ಅವುಗಳನ್ನು ಪಾಠವಾಗಿ ಸ್ವೀಕರಿಸಿ. ಪ್ರತಿಯೊಂದು ಸಂಕಷ್ಟವೂ ನಿಮ್ಮನ್ನು ಇನ್ನಷ್ಟು ಬಲವಾದ ವ್ಯಕ್ತಿಯಾಗಿ ರೂಪಿಸುತ್ತದೆ. ನಿಮ್ಮ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಲು ಸಾಧ್ಯ, ಆದರೆ ಅದಕ್ಕೆ ಶ್ರಮ ಮತ್ತು ಪರಿಶ್ರಮ ಬೇಕು. ಸೃಜನಶೀಲತೆ, ದೃಢಸಂಕಲ್ಪ, ಸಮಯದ ಬಳಕೆಯು ನಿಮ್ಮನ್ನು ಗುರಿಯತ್ತ ಹಾರಿಸುತ್ತವೆ. ನೀವು ಇತರರೊಂದಿಗೆ ತಾಳ್ಮೆಯಿಂದ ನಡೆದುಕೊಳ್ಳಬೇಕು, ಆದರೆ ನಿಮ್ಮ ಗುರಿಯತ್ತ ಗಮನ ಕಳೆದುಕೊಳ್ಳಬೇಡಿ. ಪ್ರತಿಯೊಂದು ಅಸಾಧ್ಯವಾಗಿರುವ ಕೆಲಸವೂ ನಿಮ್ಮ ಶಕ್ತಿ ಮತ್ತು ಪ್ರತಿಭೆಯನ್ನು ಪರೀಕ್ಷಿಸುತ್ತದೆ. ಯಶಸ್ಸು ಕಂಡುಕೊಳ್ಳಲು ಪ್ರತಿದಿನವೂ ಹೊಸ ಆರಂಭವಾಗಬೇಕು. ನೀವು ನಿಮ್ಮ ಜೀವನದ ಸಾರಥಿ. ಯಾರಾದರೂ ನಿಮ್ಮನ್ನು ನಿಲ್ಲಿಸಲು ಪ್ರಯತ್ನಿಸಿದರೂ ನಿಮ್ಮ ಮನಸ್ಸಿನ ಧೈರ್ಯ ಮತ್ತು ಪರಿಶ್ರಮವೇ ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ನಿಮ್ಮ ಹೃದಯದಲ್ಲಿ ಆತ್ಮವಿಶ್ವಾಸವಿದ್ದರೆ ನೀವು ಏನನ್ನಾದರೂ ಸಾಧಿಸಬಹುದು. ನಿಮ್ಮ ಕನಸುಗಳಿಗೆ ಹಾರಿಸಬೇಕಾದ ಏಕೈಕ ಹಾರವು ಪರಿಶ್ರಮ. ಅದನ್ನು ಪ್ರತಿದಿನವೂ ನಂಬಿಕೆ ಮತ್ತು ಶ್ರಮದಿಂದ ಪೂರೈಸಿ. ಸೋಲು ಬಂದರೆ ಅದನ್ನು ಹಾರ್ಹಿಕೆಗೆ ಮಾರ್ಗವಾಗಿ ಪರಿಗಣಿಸಿ. ಅಸಾಧ್ಯವನ್ನು ಸಾಧ್ಯವಾಗಿಸಲು ನಿಮ್ಮ ಶಕ್ತಿ ಮತ್ತು ಧೈರ್ಯವನ್ನು ಬಳಸಿ. ನೀವು ನಿಮ್ಮ ಜೀವನದ ಸೂರ್ಯನಂತೆ ಉದಿಸುತ್ತೀರಿ ಮತ್ತು ಯಾವುದೇ ಕತ್ತಲೆಯೂ ನಿಮ್ಮ ಬೆಳಕನ್ನು ನಿಲ್ಲಿಸಲಾರದು. ಈ ಕ್ಷಣದಿಂದಲೇ ಪ್ರಾರಂಭಿಸಿ. ಕನಸುಗಳು ಕೇವಲ ಕನಸುಗಳಲ್ಲ, ಅವು ನಿಮ್ಮ ಕಾರ್ಯಗಳಲ್ಲಿ ಜೀವಂತವಾಗಬೇಕು. ನೀವು ಏನು ಬಯಸುತ್ತೀರೋ ಅದಕ್ಕೆ ಮುಂಜಾನೆ ಹೆಜ್ಜೆ ಇಡಿ. ಜೀವನದಲ್ಲಿ ಸಾಧ್ಯವೆಂದು ನೀವು ಭಾವಿಸುತ್ತೀರೋ ಅದಕ್ಕಿಂತ ಹೆಚ್ಚಿನದು ನಿಮ್ಮಲ್ಲಿ ಇದೆ. ನಿಮ್ಮ ದೃಢ ಸಂಕಲ್ಪ, ಶ್ರಮ, ಆತ್ಮವಿಶ್ವಾಸವೇ ನಿಮ್ಮನ್ನು ಗುರಿಯತ್ತ ಸಾಗಿಸುತ್ತವೆ. ನಿಮ್ಮ ಜೀವನವು ನಿಮ್ಮ ಕಥೆ. ಅದನ್ನು ಶಕ್ತಿ, ಧೈರ್ಯ, ನಿರಂತರ ಪ್ರಯತ್ನದಿಂದ ಅದ್ಭುತವಾಗಿ ಬರೆಯಿರಿ. ಪ್ರತಿಯೊಂದು ಕ್ಷಣವೂ ಹೊಸ ಅವಕಾಶ, ಹೊಸ ಪ್ರಯತ್ನ, ಹೊಸ ಜಯ. ನೀವು ನಿಲ್ಲದೆ ನಡೆಯುತ್ತೀರಾ, ಅಸಾಧ್ಯವನ್ನು ಸಾಧಿಸುತ್ತೀರಿ. ಜೀವನವನ್ನು ಯಶಸ್ಸಿನಿಂದ ತುಂಬಿಸಿ, ಕನಸುಗಳನ್ನು ನಿಜವಾಗಿಸಿ. ನೀವು ಹಾರುವ ಹಕ್ಕಿ. ಗಗನವೇ ನಿಮ್ಮ ಮಿತಿಯಲ್ಲ. ಯಾವುದೇ ಅಡ್ಡಿ ನಿಮ್ಮ ಹಾರವನ್ನು ನಿಲ್ಲಿಸಬಾರದು.
ಧೈರ್ಯ, ಪರಿಶ್ರಮ, ಆತ್ಮವಿಶ್ವಾಸ ನಿಮ್ಮ ಶಕ್ತಿ. ಇಂದು ಪ್ರಾರಂಭಿಸಿ, ನಾಳೆ ನಿಮ್ಮ ಕನಸುಗಳು ವಾಸ್ತವವಾಗುತ್ತವೆ. ನೀವು ಅಮೃತ ಸ್ವರೂಪ, ಶಕ್ತಿಶಾಲಿ, ಯಶಸ್ವಿ. ವಿಡಿಯೋದಲ್ಲಿರುವ ವಿಷಯ ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟಿಲ್ಲ. ಮನರಂಜನೆ ಮತ್ತು ಪ್ರೇರಣೆಗೆ ಮಾತ್ರ ಮಾಡಲಾಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತಷ್ಟು ಉತ್ತಮ ವಿಷಯಗಳೊಂದಿಗೆ ಶೀಘ್ರದಲ್ಲೇ ಭೇಟಿ ಮಾಡುತ್ತೇವೆ.